ಸರ್ವರಿಗೂ ಶುಭ ದಿನದ ಶುಭ ನಮನಗಳು. ಪ್ರಿಯರೇ, ಫಾದರ್ ಮುಲ್ಲರ್ ಸಂಸ್ಥೆಯಲ್ಲಿ ಈ ವಾರದಲ್ಲಿ ನಡೆಯಲಿರುವ ಬಹಳ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ತಿಳಿಗೊಳಿಸುವ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತ ಬಯಸಲು ಸಂತೋಷ ಪಡುತ್ತೇನೆ. ಮೊದಲನೆಯದಾಗಿ ನಮ್ಮ ಸಂಸ್ಥೆಯ ನಿರ್ದೇಶಕರಾದ ವಂದನೀಯ ಫಾದರ್ ಫೌಸ್ತಿನ್ ಲೂಕಸ್ ಲೋಬೋ ಇವರು ಈ ಸಂಸ್ಥೆಯಲ್ಲಿ ಅನೇಕ ಕಾರ್ಯಕ್ರಮಗಳ ಮುಖಾಂತರ ಜನರಲ್ಲಿ ಒಂದು ರೀತಿಯ ಒಂದು ರೀತಿಯಲ್ಲಿ ಒಗ್ಗೂಡಿಸಲು ಹಾಗೂ ಅವರಿಗೆ ವಿವಿಧ ರೀತಿಯಲ್ಲಿ ಅವರ ಸ್ಪಂದನೆ ಕೊಡಲು ಅನೇಕ ಕಾರ್ಯಕ್ರಮಗಳನ್ನು ನಿರ್ವಹಿಸುತ್ತಾರೆ. ಈ ವಾರದಲ್ಲೂ ಬಹಳ ಕಾರ್ಯಕ್ರಮಗಳಿದ್ದು, ಇಂದಿನ ದಿನ ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಜನರಿಗೆ ಇದರ ಬಗ್ಗೆ ತಿಳಿಗೊಳ್ಳುವ ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ ಸಂದರ್ಭದಲ್ಲಿ ಅವರ ಆಗಮನದ ನಂತರ ನಮ್ಮ ಫಾದರ್ ಮುಲ್ಲರ್ ಕಂಕನಾಡಿ ಇಲ್ಲಿ ಮೊದಲ ಪ್ರೆಸ್ ಕಾನ್ಫರೆನ್ಸ್ ಇದಾಗಿದ್ದು, ಈ ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ನಮ್ಮ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ನಾವು ನಿಮಗೆ ತಿಳಿಯಪಡಿಸಲಿದ್ದೇವೆ. ಮೊದಲನೆಯದಾಗಿ Father Muller Medical College Hospital ಇದರ ವತಿಯಿಂದ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಎಕ್ಸ್ಪ್ಲೋರಾ ಇದುವೇ ತಿಂಗಳ ಇದುವೇ ವಾರದಲ್ಲಿ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಂದು ನಡೆಯಲಿದೆ. ಎಕ್ಸ್ಪ್ಲೋರಾ ಫಿಯೆಸ್ಟಾ ಅದುವೇ ದಿನದಂದು ಸಾಯಂಕಾಲ ನಾಲ್ಕೂವರೆಯಿಂದ ಸಂಜೆ ಒಂಬತ್ತು ಗಂಟೆಯ ತನಕ. ಅಂತೆಯೇ ಫಾದರ್ ಮುಲ್ಲರ್ ಆಸ್ಪತ್ರೆಯು N A B H accreditation ಆಗಿ ದಶಮಾನದ ಸಂಭ್ರಮ, ರಾಷ್ಟ್ರೀಯ ಮಟ್ಟದ ಮಕ್ಕಳ ದಿನಾಚರಣೆ, ವರ್ಲ್ಡ್ ಡಯಾಬಿಟಿಕ್ ಡೇ ಒಬ್ಸರ್ವೆನ್ಸ್ ಈ ಕಾರ್ಯಕ್ರಮಗಳು ನಡೆಯಲಿದ್ದು, ಇದನ್ನು ಸಾರ್ವಜನಿಕರಿಗೆ ತಿಳಿಪಡಿಸುವಲ್ಲಿ ಮಾಧ್ಯಮವು ಬಹಳಷ್ಟು ರೀತಿಯಲ್ಲಿ ನಮಗೆ ಸಹಕರಿಸುತ್ತದೆ. ಆದ ಕಾರಣ ಇಂದಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮ ವರ್ಗದ ನಮ್ಮ ಸ್ನೇಹಿತರಿಗೆ ಪ್ರೀತಿಪೂರ್ವಕ ಸ್ವಾಗತ. ಫಾದರ್ ಮುಲ್ಲರ್ ಸಂಸ್ಥೆಯಲ್ಲಿ ಅಭಿಮಾನವಿಟ್ಟು ಬಂದಂತ ಪ್ರತಿಯೊಬ್ಬ ಮಾಧ್ಯಮ ಮಿತ್ರದವರಿಗೂ, ನೀವು ಮಾಧ್ಯಮಗಳು ಸತ್ಯದ ಬೆಳಕನ್ನು ಸಮಾಜಕ್ಕೆ ಹರಡುವ ದೀಪಗಳಾಗಿದ್ದೀರಿ. ಈ ಕಾರ್ಯಕ್ರಮಗಳು ಮಾತ್ರವಲ್ಲದೆ ವರ್ಷಂಪ್ರತಿ ನಮ್ಮ ಸಂಸ್ಥೆಯಲ್ಲಿ ಆಗುವಂತಹ ಎಲ್ಲ ಒಳ್ಳೆಯ ಕೆಲಸಗಳನ್ನು ಜನರಿಗೆ ನೀವು ತಿಳಿಯಪಡಿಸಿಕೊಳ್ಳುತ್ತಿದ್ದೀರಿ. ಆದ ಕಾರಣ ನಿಮಗೂ ನಾವು ಧನ್ಯವಾದವನ್ನು ಸಲ್ಲಿಸುವಾಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಸಂಸ್ಥೆಯ ಎಲ್ಲ ಆಡಳಿತಾಧಿಕಾರಿಗಳಿಗೆ, ಮ್ಯಾನೇಜ್ಮೆಂಟ್ ಕಮಿಟಿ ಸದಸ್ಯರಿಗೆ, ವಿವಿಧ ವಿಭಾಗದ ಮುಖ್ಯಸ್ಥರಿಗೆ ಹಾಗೂ ಇಲ್ಲಿ ನೆರೆದಿರುವಂತಹ ಸರ್ವರಿಗೂ ಒಂದೇ ಮಾತಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮವನ್ನು ಆರಂಭ ಮಾಡುವಾಗ ನಾವು ಪ್ರಾರ್ಥನೆಯ ಮುಖಾಂತರ ದೇವರ ಆಶೀರ್ವಾದವನ್ನು ಕೇಳಿಕೊಳ್ಳೋಣ. ನಾವು ಕುಳಿತಲ್ಲೇ ಇರೋಣ. ನಮ್ಮ ಕಣ್ಣುಗಳನ್ನು ಮುಚ್ಚಿ ದೇವರಿಗೆ ಈ ದಿನಕ್ಕಾಗಿ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸೋಣ. ಪ್ರತ್ಯೇಕವಾಗಿ ಇಂದಿನ ದಿನ ಮಾಧ್ಯಮ ವರ್ಗದ ಸಿಬ್ಬಂದಿಗಳಿಗೋಸ್ಕರ, ಅವರ ಮೇಲ್ವಿಚಾರಕರಿಗೋಸ್ಕರ ವಿವಿಧ ರೀತಿಯಲ್ಲಿ ಸಹಕಾರವನ್ನು ನೀಡುವ ಮಾಧ್ಯಮದವರಿಗೆ ನಾವು ಪ್ರಾರ್ಥಿಸೋಣ. ಕಳೆದ ದಿನಗಳಲ್ಲಿ, ತಿಂಗಳಲ್ಲಿ ಸಮಾಜದಲ್ಲಿ ಆದ ಅಹಿತಕರ ಘಟನೆಯಿಂದ ಮರಣ ಹೊಂದಿದಂತಹ, ಗಾಯಾಳುಗಳಾದಂತಹ ಎಲ್ಲ ಮಾಧ್ಯಮ ಮಿತ್ರದವರಿಗೂ ಸಿಬ್ಬಂದಿಗಳಿಗೋಸ್ಕರವೂ ನಾವು ಪ್ರಾರ್ಥಿಸೋಣ. ಪತ್ರಿಕೆಯು ಸಮಾಜದ ಕನ್ನಡಿ. ಈ ಸತ್ಯವನ್ನು ಜಗತ್ತಿಗೆ ಸಾರಲು ಶ್ರಮಿಸುವಂತಹ ಎಲ್ಲ ಮಾಧ್ಯಮ ವರ್ಗದ ಮಿತ್ರರಿಗೋಸ್ಕರ, ಸಿಬ್ಬಂದಿಗಳಿಗೋಸ್ಕರ ನಾವು ಪ್ರಾರ್ಥಿಸೋಣ. ಸತ್ಯವನ್ನು ಜಗಕ್ಕೆ ತಿಳಿಯಪಡಿಸಿದ ಕಾರಣಕ್ಕಾಗಿ ವಿವಿಧ ರೀತಿಯಲ್ಲಿ ಕಷ್ಟಪಡುವಂತಹ ಎಲ್ಲ ಜನರಿಗೋಸ್ಕರ, ಸಿಬ್ಬಂದಿಗಳಿಗೋಸ್ಕರ ನಾವು ಪ್ರಾರ್ಥಿಸೋಣ. ನಮ್ಮ ಫಾದರ್ ಮುಲ್ಲರ್ ಸಂಸ್ಥೆಗೆ ವಿವಿಧ ರೀತಿಯಲ್ಲಿ ಸಹಕಾರವನ್ನು ನೀಡುವ, ನಮ್ಮ ಒಳ್ಳೆಯ ಕೆಲಸವನ್ನು ಜಗತ್ತಿಗೆ ಸಾರುವಂತಹ ಕೆಲಸ ಮಾಡುವಂತಹ ಎಲ್ಲ ಮಿತ್ರರಿಗೋಸ್ಕರವೂ ನಾವು ಪ್ರಾರ್ಥಿಸೋಣ. ಮಗದೊಮ್ಮೆ ತಮಗೆಲ್ಲರಿಗೂ ಫಾದರ್ ಮುಲ್ಲರ್ ಸಂಸ್ಥೆಯ ಪರವಾಗಿ ಈ ಪತ್ರಿಕಾಗೋಷ್ಠಿಗೆ ಪ್ರೀತಿಪೂರ್ವಕ ಸ್ವಾಗತ.
Good morning. ಇದು ಫಾದರ್ ಮುಲ್ಲರ್ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜ್ ಮತ್ತು ಗ್ಲೋಬಲ್ ಹೋಮಿಯೋಪತಿ ಫೌಂಡೇಶನ್ ಹಾಗೂ ನವದೆಹಲಿಯ Central Council for Research in ಹೋಮಿಯೋಪತಿಯ ಸಹಯೋಗದಲ್ಲಿ ಎಕ್ಸ್ಪ್ಲೋರಾ ಟ್ವೆಂಟಿ ಟ್ವೆಂಟಿ ಫೈವ್ ಹೋಮಿಯೋಪತಿಕ್ ಶಿಕ್ಷಣ, ಅಭ್ಯಾಸ ಮತ್ತು ಸಂಶೋಧನೆಗಳನ್ನು ಏಕಿ ಸಂಶೋಧನೆಗಳ ಏಕೀಕರಣ ಎಂಬ ಅಂತಾರಾಷ್ಟ್ರೀಯ ಹೋಮಿಯೋಪತಿ ಸಮ್ಮೇಳನವು ಟ್ವೆಂಟಿ ಟ್ವೆಂಟಿ ಫೈವರ ನವೆಂಬರ್ ಹದಿನಾಲ್ಕರಿಂದ ಹದಿನಾರರವರೆಗೆ ಕಂಕನಾಡಿಯ ಫಾದರ್ ಮುಲ್ಲರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿದೆ. ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಫಾದರ್ ಮುಲ್ಲರ್ ಸೇವಾ ಸಂಸ್ಥೆಯ ನಿರ್ದೇಶಕರಾದ ರೆವರೆಂಡ್ ಫಾದರ್ ಫಾಸ್ಟಿನ್ ಲೂಕಸ್ ಲೋಬೋ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಆಯುಷ್ ಇಲಾಖೆಯ ಮುಖ್ಯ ಆಡಳಿತಾಧಿಕಾರಿ ಶ್ರೀಮತಿ ಕಮಲಾಬಾಯಿ ಬಿ ಕೆಎಸ್ ಮತ್ತು ದಕ್ಷಿಣ ಆಫ್ರಿಕಾದ ಡರ್ಬನ್ ತಂತ್ರಜ್ಞಾನ ವಿಶ್ವವಿದ್ಯಾಲಯದ ಹೋಮಿಯೋಪತಿ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಆಶ್ಲೆ ರೋಸ್ ಮತ್ತು ಯುಕೆಯ ಫಂಕ್ಷನಲ್ ಶಿಫ್ಟ್ ಕನ್ಸಲ್ಟಿಂಗ್ ಲಿಮಿಟ್ ಲಿಮಿಟೆಡ್ನ ಸಲಹೆ ಸಲಹೆಗಾರ ಮತ್ತು ನಿರ್ದೇಶಕ ಡಾಕ್ಟರ್ ಕಿಮ್ ಆಂಟೋನಿ ಜಾಬ್ಸ್ ಭಾಗವಹಿಸ ಭಾಗವಹಿಸಲಿದ್ದಾರೆ. Doctor Kim Jobs, United Kingdom, Doctor Ashley Rose, Dakshina Africa, Doctor Asha Kiran, Australia, Doctor Nicola Coutinho, Germany ರವರೊಂದಿಗೆ ಭಾರತದಾದ್ಯಂತ ಇತರ ಇಪ್ಪತ್ನಾಲ್ಕು ಸಂಪನ್ಮೂಲ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ. ಇವರು ಸಂಶೋಧನೆ, ಶೈಕ್ಷಣಿಕ ವಿಧಾನ ಮತ್ತು ಹೋಮಿಯೋಪತಿಯಲ್ಲಿನ ಇತ್ತೀಚಿನ ಪ್ರಗತಿಗೆ ಸಂಬಂಧಿಸಿದ ವಿಷಯಗಳನ್ನು ಕುರಿತು ಚರ್ಚಿಸಲಿರುವುದು. ಭಾರತಾದ್ಯಂತ ಸಾವಿರದ ಐನೂರಕ್ಕೂ ಹೆಚ್ಚು ಪ್ರತಿನಿಧಿಗಳು ಸಮ್ಮೇಳನದಲ್ಲಿ ಭಾಗವಹಿಸಲಿರುವರು. ಎಕ್ಸ್ಪ್ಲೋರಾದ ವೈಶಿ ವೈಶಿಷ್ಟ್ಯತೆಗಳು, ಎಕ್ಸ್ಪ್ಲೋರಾ ಫೋಕಸ್, ಸಮ್ಮೇಳನ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ಚರ್ಚೆಗಳು ಮತ್ತು ಆಸ್ಕಿ, ಅದು ಆಬ್ಜೆಕ್ಟಿವ್ ಸ್ಟ್ರಕ್ಚರ್ಡ್ ಕ್ಲಿನಿಕಲ್ ಎಕ್ಸಾಮಿನೇಷನ್, ಪ್ರಾಯೋಗಿಕ ತರಬೇತಿ. ಭಾರತದಲ್ಲಿ ಮೊದಲ ಬಾರಿಗೆ ಹೋಮಿಯೋಪತಿಯ ಮೂರು ವಿಷಯಗಳಲ್ಲಿ homeopathic materia medica, Organon of medicine ಮತ್ತು ರೆಪರ್ಟ್ರಿ, ಅದರಲ್ಲಿ ಆಸ್ಕಿ ಪ್ರಾಯೋಗಿಕ ತರಬೇತಿ ನಡೆಸಲಾಗುತ್ತಿದೆ. ವೈದ್ಯಕೀಯ ಶಿಕ್ಷಣದ ಪಕ್ಷಪಾತವನ್ನು ತಡೆದುಹಾಕಲು ವಿಶ್ವಮಟ್ಟದಲ್ಲಿ ಅಂಗೀಕರಿಸಲಾದ ಮೌಲ್ಯಪಾ ಮೌಲ್ಯಮಾಪನ ತಂತ್ರಜ್ಞಾನ ಈ ಆಸ್ಕಿ ಎಂದರೆ. ಸಂಶೋಧನಾ ಪತ್ರಿಕೆ ಮತ್ತು ಪೋಸ್ಟರ್ ಸ್ಪರ್ಧೆಗಳು ಮತ್ತು ಚರ್ಚಾ ವೇದಿಕೆ. ನೂರ ಮೂವತ್ತರ ಮೇಲೆ ಪ್ರತಿ ಪ್ರತಿನಿಧಿಗಳಿಗೆ ಭಾಗವಹಿಸುತ್ತಿರುವ ಪತ್ರಿಕೆ ಪ್ರಸ್ತುತಿದ ಪ್ರಸ್ತುತಿಗಾಗಿ ಮುಕ್ತ ವೇದಿಕೆ. ಸಂಶೋಧನಾ ಕೇಂದ್ರ ವೈದ್ಯ ವೈದ್ಯಕರಿಗೆ ಅಥವಾ ಸಂಸ್ಥೆಗಳಿಗೆ Father Muller homeopathic medical college ಮತ್ತು ಆಸ್ಪತ್ರೆಯ ಸಹಯೋಗದಿಂದ ಹೊಸ ಸಂಶೋಧನಾ ಉಪಕ್ರ ಉಪಕ್ರಮಗಳನ್ನು ಕೈಗೊಳ್ಳಲು ಇದು ಒಂದು ವಿಶಿಷ್ಟ ಅವಕಾಶ.
Explorer twenty twenty five ಸಂದರ್ಭದಲ್ಲಿ ಇನ್ನೂ ಕೆಲವು ಕಾರ್ಯಕ್ರಮಗಳು ನಡೆಯಲಿದೆ. ಕ್ರೇನಿಯಂ ಆಸ್ಪತ್ರೆಯ ಮಾಹಿತಿ ನಿರ್ವಹಣಾ ವ್ಯವಸ್ಥೆಯ ಸಾಫ್ಟ್ವೇರ್ ಅನ್ನು ಉದ್ಘಾಟಿಸಲಾಗುವುದು. ಪೈನಿಯರ್ ಟ್ವೆಂಟಿ ಟ್ವೆಂಟಿ ಫೈವ್ ವಾರ್ಷಿಕ ಕಾಲೇಜ್ ಮ್ಯಾಗಝೀನ್ ರಿಲೀಸ್ ಇರುತ್ತೆ. ಸಂಶೋಧನಾ bulletin twenty twenty five twenty twenty five ಈ ವರ್ಷದಲ್ಲಿ ನಡೆಸಲಾದ ಸಂಶೋಧನಾ ಯೋಜನೆಗಳು ಸಂಕಲ ಸಂಕಲನವನ್ನು ಬಿಡುಗಡೆ ಮಾಡಲಾಗುವುದು. Thank you.
Explora Fiesta twenty twenty five November ಹದಿನಾಲ್ಕರಿಂದ ಹದಿನಾರರವರೆಗೆ ಸಂಜೆ ನಾಲ್ಕೂವರೆಗಿಂದ ವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಕಂಕನಾಡಿಯ ಫಾದರ್ ಮುಲ್ಲರ್ ಮೈದಾನದಲ್ಲಿ ವಿವಿಧ ಖಾದ್ಯ, ಫ್ಯಾಷನ್ ಮತ್ತು ಮೋಜಿನ ಆಚರಣೆಗಳನ್ನು ಒಟ್ಟುಗೂಡಿಸಲು ಸಜ್ಜಾಗಿದೆ. ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ದುಬೈನ ಉದ್ಯಮಿ ಶ್ರೀ Michael D'Souza, Golden Book of Record World Record ಪ್ರಶಸ್ತಿ ಪುರಸ್ಕೃತ ಪ್ರಶಸ್ ಪ್ರಸಿದ್ಧ ಭರತನಾಟ್ಯ ನೃತ್ಯಗಾರ್ತಿ ಕುಮಾರಿ ರೆಮೋನಾ ಇವೆಟ್ ಪಿರೇರಾ ಮತ್ತು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ಪ್ರಶಸ್ತಿ ಪುರಸ್ಕೃತ ಶ್ರೀ ರೂಬೆನ್ ಜೇಸನ್ ಮಚಾದೋ ಉದ್ಘಾಟಿಸಲಿದ್ದಾರೆ. ಇದರೊಂದಿಗೆ ಕುಮಾರಿ ರೆಮೋನಾ ಎವೆಟ್ ಪಿರೇರಾ ಹಾಗೂ ಶ್ರೀ ರೂಬನ್ ಜೇಸನ್ ಮಚಾದೋ ತಮ್ಮ ಪ್ರದರ್ಶನವನ್ನು ನೀಡಲಿದ್ದಾರೆ. ಈ ಅದ್ದೂರಿ ಪ್ರದರ್ಶನದಲ್ಲಿ ಮೂವತ್ತಕ್ಕೂ ಹೆಚ್ಚು ಖಾದ್ಯ ಸ್ಟಾಲ್ಗಳಿದ್ದು, ವಿಭಿನ್ನ ರೀತಿಯ ರುಚಿಕರ ಖಾದ್ಯಗಳನ್ನು ಫಿಯೆಸ್ಟಾದಲ್ಲಿ ಭಾಗವಹಿಸುವ ಎಲ್ಲರೂ ಸವಿಯಬಹುದಾಗಿದೆ. ಎಲ್ಲ ವಯೋಮಾನದವರಿಗೂ ಮೂವತ್ತಕ್ಕೂ ಹೆಚ್ಚು ಜ್ಯುವೆಲರಿ, ಫ್ಯಾಷನ್, ಲೈಫ್ ಸ್ಟೈಲ್ ಹಾಗೂ ವಾಹನ ಸ್ಟಾಲ್ಗಳ ಆಕರ್ಷಣೀಯವಾಗುವುದು ಆಕರ್ಷಣೀಯವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಉತ್ಸಾಹವನ್ನು ಹೆಚ್ಚಿಸಲು Explora Fiesta twenty twenty five ಅಲ್ಲಿ ಸ್ಪಾಟ್ ಗೇಮ್ಸ್ ಹಾಗೂ ವಿವಿಧ ಸ್ಪರ್ಧೆಗಳಾದ fancy dress, ramp walk, talented duos, ನೃತ್ಯ ಸ್ಪರ್ಧೆಗಳು ಮುಂತಾದವುಗಳನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಭಾಗವಹಿಸುವವರಿಗೆ ತಮ್ಮ ಕಲೆ, ಕಲ್ಪನೆ ಹಾಗೂ ಪ್ರತಿಭೆಯನ್ನು ಪ್ರದರ್ಶಿಸಲು ಒಂದು ಒಳ್ಳೆಯ ವೇದಿಕೆಯಾಗಿದೆ. ವಿಜೇತರಿಗೆ ಒಂದೂವರೆ ಲಕ್ಷ ಮೌಲ್ಯದ ಬಹುಮಾನವನ್ನು ನೀಡಲಾಗುತ್ತದೆ. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ, ವಿಶಾಲವಾದ ವೇದಿಕೆ ಮತ್ತು ಸಂಜೆಯ ಲೈವ್ ಎಂಟರ್ಟೈನ್ಮೆಂಟ್ ಜೊತೆಗೆ ಆಕರ್ಷಕ ಮತ್ತು ಸ್ಮರಣೀಯ ಅನುಭವವನ್ನು ನೀಡುವ ಉದ್ದೇಶದಿಂದ ಎಲ್ಲ ಕುಟುಂಬಗಳು, ವಿದ್ಯಾರ್ಥಿಗಳು ಮತ್ತು ಸಂದರ್ಶಕರಿಗೆ ಉಚಿತ ಪ್ರವೇಶದೊಂದಿಗೆ ಎಕ್ಸ್ಪ್ಲೋರಾ ಫಿಯೆಸ್ಟಾ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಆಹ್ವಾನಿಸಲಾಗಿದೆ. ಧನ್ಯವಾದಗಳು.
ಇದೀಗ ಇವರಿಗೆ ಆಹ್ವಾನ ಪತ್ರವನ್ನು ಹಸ್ತಾಂತರಿಸಲು ವಿನಂತಿಸುತ್ತೇನೆ. ಮಾ ಸದಸ್ಯರು ಸಹ ಇದರಲ್ಲಿ ಜೊತೆ ಸೇರಬೇಕೆಂದು ವಿನಂತಿಸುತ್ತೇನೆ.
I request the panelists of this session to kindly
ಮಾಧ್ಯಮ ಪ್ರತಿನಿಧಿಗಳು, ಗೌರವಾನ್ವಿತ ಅತಿಥಿಗಳು ಹಾಗೂ ಆಗಮಿಸಿದ ಎಲ್ಲರಿಗೂ ಶುಭ ಮಧ್ಯಾಹ್ನ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯ ಪರವಾಗಿ ನಮ್ಮ ಸಂಸ್ಥೆಯ ಗುಣಮಟ್ಟ ಮತ್ತು ಕರ್ತವ್ಯನಿಷ್ಠೆಯ ಆರೋಗ್ಯ ಸೇವೆಯ ನಿರಂತರ ಪ್ರಯಾಣವನ್ನು ಪ್ರತಿಬಿಂಬಿಸುವ ಎರಡು ಪ್ರಮುಖ ಕಾರ್ಯಕ್ರಮಗಳ ವಿವರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಮ್ ನಮಗೆ ಗೌರವ ಮತ್ತು ಸಂತೋಷದ ವಿಷಯ. ಈ ವರ್ಷ ನಮ್ಮ ಆಸ್ಪತ್ರೆ ಎನ್ ಎ ಬಿ ಎಚ್ ಮಾನ್ಯತೆ ಪಡೆದಿದ್ದು ಹತ್ತು ವರ್ಷಗಳನ್ನು ಪೂರೈಸುತ್ತಿದೆ. ಇದು ಸುರಕ್ಷಿತ, ನೈತಿಕ ಮತ್ತು ಗುಣಮಟ್ಟದ ಆರೋಗ್ಯ ಸೇವೆಯನ್ನು ರೋಗಿಗಳಿಗೆ ಒದಗಿಸುವ ನಮ್ಮ ಬದ್ಧತೆಯ ಸಾಂಕೇತಿಕ ಹಂತವಾಗಿದೆ. ಶತಮಾನಕ್ಕೂ ಹೆಚ್ಚು ಕಾಲದ ಪರಂಪರೆ ಮತ್ತು ಮೌಲ್ಯಗಳನ್ನು ಹೊಂದಿರುವ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಮಾನವೀಯತೆ ಮತ್ತು ರೋಗಿ ಕೇಂದ್ರೀಯ ಸೇವೆಯನ್ನು ತನ್ನ ಮೂಲ ಧ್ಯೇಯವಾಗಿ ಹೊಂದಿದೆ. ಸಮಯದೊಂದಿಗೆ ನಾವು ಗುಣಮಟ್ಟದ ಮಾನದಂಡಗಳನ್ನು ಅಳವಡಿಸಿಕೊಂಡು ರೋಗಿಗಳು ಮತ್ತು ಸಮುದಾಯ ಸಮುದಾಯದ ಅಗತ್ಯಗಳಿಗೆ ತಕ್ಕಂತೆ ನಮ್ಮ ಸೇವೆಯನ್ನು ನಿರಂತರವಾಗಿ ವೃದ್ಧಿಸುತ್ತಾ ಬಂದಿದ್ದೇವೆ. ಎನ್ ಎ ಬಿ ಎಚ್ ಮಾನ್ಯತೆ ಎಂಬುದು ಆಸ್ಪತ್ರೆಯಲ್ಲಿನ ರೋಗಿ ಆರೈಕೆ, ಸುರಕ್ಷತೆ, ವ್ಯವಸ್ಥಾಪನಾ ತತ್ವಗಳು ಹಾಗೂ ಸೇವಾ ಗುಣಮಟ್ಟ ಸೇರಿದಂತೆ ಎಲ್ಲ ಕ್ಷೇತ್ರಗಳನ್ನು ಕಟ್ಟುನಿಟ್ಟಾಗಿ ಮೌಲ್ಯಮಾಪನ ಮಾಡುವ ಗುಣಮಟ್ಟ ಭರವಸೆ ಮಾನ್ಯತೆ ಪ್ರಕ್ರಿಯೆ ಆಗಿದೆ. ಈ ಮಾನ್ಯತೆಯನ್ನು ಪಡೆಯುವುದು ಮತ್ತು ನಿರಂತರವಾಗಿ ಕಾಯ್ದುಕೊಳ್ಳುವುದು ಎಂದರೆ ಅತ್ಯುತ್ತಮ ಮಾನದಂಡಗಳು, ರೋಗಿ ಸುರಕ್ಷಾ ಕಾರ್ಯಕ್ರಮಗಳು, ನಿರಂತರ ಮೇಲ್ವಿಚಾರಣೆ, ಸಿಬ್ಬಂದಿ ಸಾಮರ್ಥ್ಯ ಅಭಿವೃದ್ಧಿ ಮತ್ತು ಪಾರದರ್ಶಕ ವ್ಯವಸ್ಥೆಗಳ ಅನುಷ್ಠಾನವನ್ನು ಸೂಚಿಸುತ್ತದೆ. ನಮ್ಮ ಎನ್ ಎ ಬಿ ಎಚ್ ಪ್ರಯಾಣವು ಎರಡು ಸಾವಿರದ ಹದಿನೈದರಲ್ಲಿ ಆರಂಭವಾಯಿತು. ಇಂದು ನಾವು ನಾಲ್ಕನೇ ನಿರಂತರ ಎನ್ ಎ ಬಿ ಎಚ್ ಮಾನ್ಯತೆ ಚಕ್ರದಲ್ಲಿದ್ದೇವೆ ಎನ್ನುವುದನ್ನು ಹೆಮ್ಮೆಯಿಂದ ತಿಳಿಸುತ್ತೇವೆ. ಇದು ನಮ್ಮ ಸಾಧನೆಯಷ್ಟೇ ಅಲ್ಲ, ಗುಣಮಟ್ಟವನ್ನು ನಿರಂತರವಾಗಿ ಉಳಿಸಿ ವೃದ್ಧಿಸುವ ದೀರ್ಘಕಾಲೀನ ಬದ್ಧತೆಯ ಪ್ರತೀಕವೂ ಆಗಿದೆ. ಪ್ರಸ್ತುತ ನಮ್ಮ ಆಸ್ಪತ್ರೆಗೆ N A B H sixth edition standards ಅಡಿಯಲ್ಲಿ ಮಾನ್ಯತೆ ದೊರೆತಿದ್ದು, ಇದು ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಮಾನ್ಯವಾಗಿದೆ. ಇದೇ ಸಂದರ್ಭದಲ್ಲಿ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲನ್ನು N A B H digital health standards ಅಡಿಯಲ್ಲಿ ಮೌಲ್ಯಮಾಪನ ಮಾಡಲಾಗಿದ್ದು, ನಾವು ಗೋಲ್ಡ್ ಸ್ಟ್ಯಾಂಡರ್ಡ್ ಅಕ್ರೆಡಿಟೇಷನ್ ಪಡೆದಿರುವುದನ್ನು ಸಂತೋಷದಿಂದ ಪ್ರಕಟಿಸುತ್ತೇವೆ. ಈ ಮಾನ್ಯತೆ ಆಗಸ್ಟ್ ಇಪ್ಪತ್ತೊಂಬತ್ತು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ ಒಂಬತ್ತರವರೆಗೆ ಮಾನ್ಯವಾಗಿದೆ. ಈ ಗೌರವವು ನಮ್ಮ ಡಿಜಿಟಲ್ ಪರಿವರ್ತನೆ, E M R electronic medical records ಅಳವಡಿಕೆ ಮತ್ತು ಸುರಕ್ಷಿತ, ಪರಿಣಾಮಕಾರಿ, ಪತ್ರರಹಿತ ಆಸ್ಪತ್ರೆ ಸೇವೆ ಸೇವಾ ವ್ಯವಸ್ಥೆಗಳನ್ನು ಬಲಪಡಿಸುವ ಸಾಮರ್ಥ್ಯವನ್ನು ಸ್ಪಷ್ಟವಾಗಿ ಸಾರುತ್ತದೆ.
ಈ ಹತ್ತು ವರ್ಷದ ಸಂಭ್ರಮದ ಸಂದೇಶ ಫ್ರಮ್ ಲೆಗೆಸಿ ಟು ಎಕ್ಸಲೆನ್ಸ್, ಅಂದರೆ ನಮ್ಮ ಶ್ರೀಮಂತ ಪರಂಪರೆಯಿಂದ ಪ್ರೇರಿತವಾಗಿ ಉತ್ತಮತೆಯತ್ತ ನಮ್ಮ ಹೆಜ್ಜೆ ಮುಂದುವರೆದಿದೆ. ಈ ಕಾರ್ಯಕ್ರಮವನ್ನು ನವೆಂಬರ್ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಡಿಸೆನಿಯಲ್ ಹಾಲ್ ಮೆಮೋರಿಯಲ್ ಹಾಲ್ನಲ್ಲಿ ಆಚರಿಸಲಾಗುತ್ತದೆ. ಈ ವೇಳೆ ಆಸ್ಪತ್ರೆಯ ಗುಣಮಟ್ಟದ ಪ್ರಮಾ ಪ್ರಯಾಣದ ಕುರಿತು ತಿರುಗಿ ನೋಡುವ ಕಾರ್ಯಕ್ರಮ, ಗುಣಮಟ್ಟ ಹುರಿದುಂಬಿಸಿದ ನಾಯಕರ ಸನ್ಮಾನ, ಎನ್ ಎ ಬಿ ಎಚ್ ಪ್ರಮಾಣ ಪತ್ರ ವಿತರಣೆ, ಹೊಸ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಪರಿಚಯ ಮತ್ತು ಸ್ಪರ್ಧೆಗಳ ಬಹುಮಾನ ವಿತರಣೆ ನಡೆಯಲಿದೆ. ಇದರೊಂದಿಗೆ ನಾವು ವಿಶ್ವ ಗುಣಮಟ್ಟ ವಾ ಗುಣಮಟ್ಟದ ವಾರ ಎರಡು ಸಾವಿರದ ಇಪ್ಪತ್ತೈದು ಅನ್ನು ನವೆಂಬರ್ ಹತ್ತರಿಂದ ಹತ್ತರ ಹತ್ತರಿಂದ ಹದಿನಾಲ್ಕರವರೆಗೆ ಕ್ವಾಲಿಟಿ ಥಿಂಕ್ ಡಿಫರೆಂಟ್ಲಿ ಎಂಬ ಸಂದೇಶದೊಂದಿಗೆ ಆಚರಿಸುತ್ತಿದ್ದೇವೆ. ಗುಣಮಟ್ಟವನ್ನು ದಿನನಿತ್ಯದ ಕೆಲಸದ ಸಂಸ್ಕೃತಿಯ ಭಾಗವನ್ನಾಗಿ ಮಾಡಲು ಪ್ರೇರೇಪಿಸುವುದು ಇದರ ಉದ್ದೇಶ. ಈ ಅವಧಿಯಲ್ಲಿ ಲೀನ್ ಸಿಕ್ಸ್ ಸಿಗ್ಮಾ ಕಾರ್ಯಾಗಾರ ಕಾರ್ಯಾಗಾರ incident root cause analysis and CAPA ಕುರಿತು ಉಪನ್ಯಾಸಗಳು, ವೆಲ್ತ್ ಔಟ್ ಆಫ್ ವೇಸ್ಟ್ ಸ್ಪರ್ಧೆ, ಮೆಮೊರಿ ಗೇಮ್ ಮತ್ತು ಗುಣಮಟ್ಟದ ಮತ್ತು ಆರೋಗ್ಯ ಸೇವೆಗಳೊಂದಿಗೆ ಸಂಬಂಧಿಸಿದ ಫೋಟೋಗ್ರಫಿ ಸ್ಪರ್ಧೆಗಳನ್ನು ನಡೆಸಲಾಗುತ್ತದೆ.
ताचो कॉपी आसा दिवंक जाल्यार कॉपी दिवंक दिला.
ಈ ಎರಡು ಕಾರ್ಯಕ್ರಮಗಳನ್ನು ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಆಯೋಜಿಸಿದ್ದು, ಕ್ವಾಲಿಟಿ ಕಂಟ್ರೋಲ್ ಇಲಾಖೆ ಸಮನ್ವಯ ವಹಿಸಿಕೊಂಡಿದೆ. ಎಲ್ಲ ವಿಭಾಗಗಳ ಸಕ್ರಿಯ ಸಹಕಾರದಿಂದ "Quality is everyone's responsibility" ಎಂಬ ಸಂದೇಶವನ್ನು ಬಲಪಡಿಸುವುದು ನಮ್ಮ ಗುರಿ. ಈ ಕಾರ್ಯಕ್ರಮಗಳ ಮೂಲಕ ನಮ್ಮ ಆಚರಣೆದಾಚೆಗೆ ಇತರ ಸಂಸ್ಥೆಗಳಿಗೂ ಗುಣಮಟ್ಟದ ಮಹತ್ವವನ್ನು ಪ್ರೇರೇಪಿಸಲು ನಾವು ಆಶಿಸುತ್ತೇವೆ. ನಿರಂತರ ಸುಧಾರಣೆಯ ಸಂದೇಶವನ್ನು ಸಮುದಾಯ ಮುಂದೆ ತಲಿಸ್ ತಲುಪಿಸುವಲ್ಲಿ ಮಾಧ್ಯಮದ ಸಹಕಾರಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ನವೆಂಬರ್ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಡಿಎಂ ಹಾಲ್, ಡಿಸೆನಿಯಲ್ ಮೆಮೋರಿಯಲ್ ಹಾಲ್ನಲ್ಲಿ ನಡೆಯುವ ಎನ್ ಎ ಬಿ ಎಚ್ ಮಾನ್ಯತೆಯ ಹತ್ತು ವರ್ಷದ ಸಂಭ್ರಮ ಮತ್ತು ವಿಶ್ವ ಗುಣಮಟ್ಟ ವಾರದ ಸಮಾರೋಪ ಕಾರ್ಯ ಸಮಾರಂಭಕ್ಕೆ ಎಲ್ಲ ಮಾಧ್ಯಮ ಸ್ನೇಹಿತರನ್ನು, ಆಹ್ವಾನಿತರನ್ನು ಮತ್ತು ಶುಭಾಶಯಗಳನ್ನು ಸಾದರವಾಗಿ ಆಹ್ವಾನಿಸುತ್ತೇವೆ. ನಿಮ್ಮ ಉಪಸ್ಥಿತಿ ನಮ್ಮನ್ನು ಮತ್ತು ಮತ್ತಷ್ಟು ಉತ್ತೇಜಿಸುತ್ತದೆ. ಧನ್ಯವಾದಗಳು.
I invite the next set of panelists to take their seats on the dais and the present panelists to alight from the dais.
Father Muller medical college ಮಕ್ಕಳ ವಿಭಾಗ, Father Muller college of nursing ಮಕ್ಕಳ ವಿಭಾಗ ಮತ್ತು Father
मातशें कॉपीज करूं ना तांकां
ಇಲ್ಲ.
Muller College of Speech and Hearing ಜಂಟಿಯಾಗಿ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಕಾರ್ಯಕ್ರಮಗಳ ಸರಣಿಯನ್ನು ಆಯೋಜಿಸುತ್ತಿದೆ.
दिवना कित्याक
ನವೆಂಬರ್ ಹದಿಮೂರರಂದು ನಾವು ಬಜಾಲ್ನ ಸೇಂಟ್ ಜೋಸೆಫ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಚರಣೆಯನ್ನು ಆಯೋಜಿಸುತ್ತಿದ್ದೇವೆ.
वीस वीस कॉपी करून सांगा, चड करून.
ಈ ಕಾರ್ಯಕ್ರಮವು ಶಾಲೆಯ ವಿದ್ಯಾರ್ಥಿಗಳಿಗೆ ಆಟಗಳು, ಚಿತ್ರಕಲೆ ಮತ್ತು ವೇಷಭೂಷಣ ಸ್ಪರ್ಧೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಂಥ ವಿವಿಧ ಚಟುವಟಿಕೆಗಳ ಮೂಲಕ ಸಂತೋಷ ಮತ್ತು ಸಂಭ್ರಮವನ್ನು
कितें लिमिटेड तुकडा दिवची कॉपी.
हांगाच हांगा येवना.
ತರುವ ಗುರಿಯನ್ನು ಹೊಂದಿದೆ. ಪ್ರೀತಿ ಮತ್ತು ಪ್ರೋತ್ಸಾಹದ ಸಂಕೇತವಾಗಿ ಹಾಗೂ ಈ ದಿನದ ವಿಶೇಷತೆಯನ್ನು ಗುರುತಿಸಲು ಕೇಕ್ ಅನ್ನು ಕತ್ತರಿಸಲಾಗುವುದು. ಉಪಹಾರ ವಿತರಣೆ ಮತ್ತು ಫಾದರ್ ಮುಲ್ಲರ್ಸ್ ಚಾರಿಟೇಬಲ್ ಸಂಸ್ಥೆಗಳು ಪ್ರಾಯೋಜಿಸಿದ ಸ್ಮರಣಿಕೆಗಳನ್ನು ನೀಡಲಾಗುವುದು. ನವೆಂಬರ್ ಹದಿನೈದರಂದು ಆಸ್ಪತ್ರೆಯ ಸಮ್ಮೇಳನ ಸಭಾಂಗಣದಲ್ಲಿ ಹೊರ ರೋಗಿಗಳು, ಒಳ ರೋಗಿಗಳು ಮತ್ತು ಎಫ್ಎಂಸಿಐ ಸಿಬ್ಬಂದಿಯ ಮಕ್ಕಳಿಗಾಗಿ ಫಾದರ್ ಮುಲ್ಲರ್ ಮಕ್ಕಳಿಗಾಗಿ ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಮಕ್ಕಳಿಗಾಗಿ ಚಿತ್ರಕಲೆ ಮತ್ತು ವೇಷಭೂಷಣ ಸ್ಪರ್ಧೆಗಳು, ಫಾದರ್ ಮುಲ್ಲರ್ ವಿದ್ಯಾರ್ಥಿಗಳಿಗಾಗಿ ರೀಲ್ ಮೇಕಿಂಗ್ ಸ್ಪರ್ಧೆ ಮತ್ತು ಮಕ್ಕಳನ್ನು ರಂಜಿಸಲು ಜಾದೂ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ನಂತರ ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನು ವ್ಯವಸ್ಥೆ ಇರುತ್ತದೆ.
ವಿಶ್ವದ ಮಧುಮೇಹ ರಾಜಧಾನಿ ಎಂದು ಭಾರತ ಕರೆಯಲ್ಪಡುತ್ತಿರುವುದು ಅತ್ಯಂತ ದುರದೃಷ್ಟಕರ ಸಂಗತಿಯಾಗಿದೆ. ಜೊತೆಗೆ ಇಲ್ಲಿ ಮಧುಮೇಹ ಪೀಡಿತರ ಸಂಖ್ಯೆ ಸ್ಥಿರವಾಗಿ ಏರುತ್ತಲೇ ಇದೆ. ನವೆಂಬರ್ ಹದಿನಾಲ್ಕರಂದು ವಿಶ್ವಾದ್ಯಂತ ಆಚರಿಸುವ ಆಚರಿಸಲಾಗುವ ವಿಶ್ವ ಮಧುಮೇಹ ದಿನಕ್ಕಾಗಿ ಅಂತಾರಾಷ್ಟ್ರೀಯ ಮಧುಮೇಹ ಒಕ್ಕೂಟವು ನೀಡಿರುವ ಈ ವರ್ಷದ ಧ್ಯೇಯವಾಕ್ಯ ಮಧುಮೇಹ ಮತ್ತು ಯೋಗಕ್ಷೇಮ ಮೇಲೆ ಕೇಂದ್ರೀಕರಿಸುತ್ತದೆ. ನಮ್ಮ ದಿನದ ಹೆಚ್ಚಿನ ಸಮಯವನ್ನು ಕಾರ್ಯಸ್ಥಳದಲ್ಲೇ ಕಳೆಯುತ್ತೇವೆ ಎಂಬುದನ್ನು ಮನಗಂಡು ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆ ತನ್ನ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳಲ್ಲಿ ಅರಿವು ಹೆಚ್ಚಿಸಲು ಹಾಗೂ ಆರೋಗ್ಯಕರ ಅಭ್ಯಾಸಗಳನ್ನು ಬೆಳೆಸಲು ಬದ್ಧವಾಗಿದೆ. ಯೋಜಿತ ಚಟುವಟಿಕೆಗಳು, ಅರಿವಿಗಾಗಿ ಹೆಜ್ಜೆಗಳು. ಇದು ನವೆಂಬರ್ ಐದರಿಂದ ಹದಿನಾಲ್ಕರವರೆಗೆ ಹತ್ತು ದಿನಗಳ ಕಾಲ ನಡೆಯುವ ವಿಶೇಷ ಅಭಿಯಾನವಾಗಿದೆ. ಕೆಲಸದ ಸ್ಥಳದಲ್ಲಿ ದೈನಂದಿನ ದೈಹಿಕ ಚಟುವಟಿಕೆಗಳನ್ನು ಮತ್ತು ಮಧುಮೇಹದ ಬಗ್ಗೆ ಅರಿವನ್ನು ಹೆಚ್ಚಿಸಲು ಇದರ ಗುರಿಯಾಗಿದೆ. ಇದಕ್ಕೆ ಅಭೂತಪೂರ್ವ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಈಗಾಗಲೇ ನಾಲ್ನೂರಕ್ಕೂ ಹೆಚ್ಚು ಮಂದಿ ನೋಂದಾಯಿಸಿಕೊಂಡಿದ್ದಾರೆ. ಸಂಸ್ಥೆಯ ಆಡಳಿತ ಮಂಡಳಿ, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಸೇರಿದಂತೆ ಎಲ್ಲಾ ಹಂತದ ಜನರು ಈ ಅಭಿಯಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದಾರೆ. ಮಧುಮೇಹ ಜಾಗೃತಿಯ ಜಾಗತಿಕ ಒಗ್ಗಟ್ಟಿನ ಸಂಕೇತವಾಗಿ ನವೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಸಂಸ್ಥೆಯ ಕಟ್ಟಡಕ್ಕೆ ನೀಲಿ ಬಣ್ಣದ ದೀಪಾಲಂಕಾರ ಮಾಡಲಾಗುವುದು. ಮೂರನೆಯದು, ಆಯ್ದ ದಿನಗಳಂದು ಉದ್ಯೋಗಿಗಳಿಗಾಗಿ ನಿಯಗಿ ನಿಯಮಿತ ಸಮಯದಲ್ಲಿ ವಿಶೇಷ ತಪಾಸಣಾ ವ್ಯವಸ್ಥೆ. ನಾಲ್ಕನೆಯದು, ವಿದ್ಯಾರ್ಥಿಗಳಿಗಾಗಿ ಮಧುಮೇಹ ಮತ್ತು ಸಂಸ್ಥೆ ಅರಿವು ಇರಲಿ ಆಚರಣೆ ಇರಲಿ ಎಂಬ ಧ್ಯೇಯವಾಕ್ಯದಡಿ ಬುಕ್ ಮಾರ್ಕ್ ವಿನ್ಯಾಸ ಸ್ಪರ್ಧೆ. ಇದರಲ್ಲಿ ವಿಜೇತವಾದ ವಿನ್ಯಾಸವನ್ನು ಬೃಹತ್ ಸಂಖ್ಯೆಯಲ್ಲಿ ಮುದ್ರಿಸಿ ವಿತರಿಸಲಾಗುವುದು. ಅಂತಿಮ ದಿನದಂದು ದೈನಂದಿನ ಜೀವನಕ್ಕೆ ಮಧುಮೇಹ ಸ್ನೇಹಿ ಆಹಾರ ತಯಾರಿಸುವ ಬಗ್ಗೆ ಮತ್ತು ಕೆಲಸದ ಸ್ಥಳದಲ್ಲಿ ಸಕ್ರಿಯವಾಗಿರುವುದು ಇದರ ಬಗ್ಗೆ ಕಾರ್ಯಕ್ರಮ.
ಇದರ ಜೊತೆ ಸಮಾರೋಪ ಪ್ರ ಸಮಾರಂಭ ಮತ್ತು ಅರಿವಿಗಾಗಿ ಹೆಜ್ಜೆ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ವಿತರಣೆ ನಡೆಯಲಿದೆ. ನಮ್ಮೆಲ್ಲರ ಸಂಘಟಿತ ಪ್ರಯತ್ನ ಮತ್ತು ಬದ್ಧತೆಯ ಮೂಲಕ ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆ ಎಲ್ಲರಿಗೂ ಲಭ್ಯವಾದ ಅನುಕಂಪಭರಿತ ಆರೈಕೆ ಎಂಬ ಧ್ಯೇಯವಾಕ್ಯಕ್ಕೆ ಬದ್ಧವಾಗಿದೆ. ಇದು ನಮ್ಮ ಸಮುದಾಯದಲ್ಲಿ ಜಾಗೃತಿ, ಸಹಾನುಭೂತಿ ಮತ್ತು ಸಾಮೂಹಿಕ ಜವಾಬ್ದಾರಿಯ ಸಂಸ್ಕೃತಿಯನ್ನು ಪೋಷಿಸುತ್ತದೆ. ಧನ್ಯವಾದಗಳು.
ಸೇರಬೇಕಾಗಿ ವಿನಂತಿಸುತ್ತೇನೆ.
ಪತ್ರಿಕಾ ಪ್ರಕಟಣೆಯ ಮೂಲಕ ನಾವು ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಯಪಡಿಸಿದ್ದೇವೆ, ಕೊಟ್ಟಿದ್ದೇವೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಚುಟುಕಾಗಿ ಎಲ್ಲ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸುವ ಜೊತೆಗೆ ಅವರು ನಿಮಗೆಲ್ಲರಿಗೂ ನಮ್ಮ ಧನ್ಯವಾದಗಳು. ಹಲವಾರು ನಮ್ಮ ಕಾರ್ಯಕ್ರಮಗಳನ್ನು ಪತ್ರಿಕೆಯಲ್ಲಿ ನೀವು ಪ್ರಕಟಿಸ್ತಾ ಇದ್ದೀರಿ, ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಪ್ರಕಟಿಸ್ತಾ ಇದ್ದೀರಿ. ನಿಜವಾಗಿಯೂ ನಮಗೆ ಬಹಳ ಸಂತೋಷ. ಎಲ್ಲ ಬಾ ಮಾಧ್ಯಮ ಮಿತ್ರರು ನಮ್ಮ ಈ ಸಂಸ್ಥೆಯನ್ನು ಒಂದು ವಿಶೇಷ ರೀತಿಯಲ್ಲಿ ಗಮನಿಸಿ ಬೇಕಾದ ಎಲ್ಲ ಸಹಕಾರವನ್ನು ಸುದ್ದಿಯ ಸುದ್ದಿಯನ್ನು ನೀಡುವ ಮೂಲಕ ನಮಗೆ ನೀಡ್ತಾ ಇದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ಇವತ್ತು ನಾವು ನಾಲ್ಕು ವಿಶೇಷ ಕಾರ್ಯಕ್ರಮ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ತಿಳಿ ತಿಳಿಯಪಡಿಸಿದೆವು. ಈ ನಾಲ್ಕು ವಿಶೇಷ ಕಾರ್ಯಕ್ರಮಗಳು ನಿಜವಾಗಿಯೂ ಜನರ ಸೇವೆಗಾಗಿ, ಜನರ ಒಳಿತಿಗಾಗಿ ನಾವು ನಡೆಸ್ತಾ ಇರುವಾಗ ಇದರ ಬಗ್ಗೆ ಜನರಿಗೆ ಮಾಹಿತಿ ಕೊಟ್ಟು ಆದಷ್ಟು ಹೆಚ್ಚು ಮಂದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಹಕಾರ ನೀಡಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಸುತ್ತೇನೆ. ಹೋಮಿಯೋಪತಿ ಒಂದು ಚಿಕಿತ್ಸಾ ವಿಧಾನ. ಈ ಚಿಕಿತ್ಸಾ ವಿಧಾನ ಜನರಿಗೆ ಹೆಚ್ಚು ಹೆಚ್ಚು ತಿಳಿಯಬೇಕು. ಜನರು ಹೆಚ್ಚು ಹೆಚ್ಚು ತಿಳಿದ ಮೇಲೆ ಅದರ ಪ್ರಯೋಜನವನ್ನು ಅವರು ಪಡೆಯಬೇಕು ಅಂತ ಹೇಳುವ ಒಂದು ವಿಶೇಷ ಉದ್ಯೋ ಉದ್ದೇಶ. ಅದರ ಜೊತೆಗೆ ಈ ಹೋಮಿಯೋಪತಿಯಲ್ಲಿ ಕೂಡ ಸಂಶೋಧನೆ ಇನ್ನೂ ಹೆಚ್ಚಾಗಿ ನಡೆಯಬೇಕು. ಈ ಸಂಶೋಧನೆಯ ಮೂಲಕ ಹೋಮಿಯೋಪತಿ ಹೆಚ್ಚು ಪರಿಣಾಮಕಾರಿಯಾದ ಚಿಕಿತ್ಸೆಯನ್ನು ನೀಡಲು ಸಾಧ್ಯವಾಗಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೇವೆ. ಇದರಲ್ಲಿ ಜ ಅಂತಾರಾಷ್ಟ್ರೀಯ ಮಟ್ಟದಿಂದ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟ ಮಟ್ಟದಿಂದ ಭಾಗವಹಿಸುವವರಿದ್ದಾರೆ. ಈ ಎಲ್ಲ ಜನರು ಜೊತೆಯಾಗಿ ಅನೇಕ ಚಟುವಟಿಕೆಗಳನ್ನು ನಡೆಸುವುದು ಮತ್ತು ಪ ಚರ್ಚೆಗಳನ್ನು ನಡೆಸುವುದು, ಇದರ ಮೂಲಕ ಆದಷ್ಟು ಮಾಹಿತಿಯನ್ನು ಒಬ್ಬರಿಗೊಬ್ಬರು ಹಂಚಿಕೊಂಡು ಹೆಚ್ಚೆಚ್ಚು ಹೋಮಿಯೋಪತಿಯ ಬಗ್ಗೆ ಅವರು ಜ್ಞಾನ ಪಡೆದು ಜನರಿಗೆ ಯೋಗ್ಯ ರೀತಿಯಲ್ಲಿ ಚಿಕಿತ್ಸೆಯನ್ನು ನೀಡಲು ಸಾಧ್ಯ ಆಗಲಿ ಅಂತ ಹೇಳುವ ಈ ಪ್ರಯತ್ನ ನಾವು ನಡೆಸ್ತಾ ಇದ್ದೇವೆ. ಆದ್ದರಿಂದ ನಿಮಗೆ ಇದರ ಬಗ್ಗೆ ಏನಾದರೂ ಸಂಶಯ ಇದ್ದರೆ ಇವತ್ತು ಕೇಳ್ಬೋದು. ಅದರ ಜೊತೆಗೆ ಎಲ್ಲಿಯಾದರೂ ನಿಮಗೆ ಮತ್ತೆ ನಮ್ಮಿಂದ ಇದರ ಬಗ್ಗೆ ಏನಾದರೂ ಮಾಹಿತಿ ಬೇಕಂತಿದ್ದರೆ ನಮ್ಮನ್ನು ನೀವು ಸಂಪರ್ಕಿಸಿದರೆ ಹೆಚ್ಚು ಮಾಹಿತಿಯನ್ನು ನಾವು ಕೊಡಲು ಸಾಧ್ಯ ಇದೆ. ಮಕ್ಕಳ ದಿನಾಚರಣೆ ನಾವು ನಡೆಸುವುದು ವಿಶೇಷವಾಗಿ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮತ್ತು ನಾವು ವಿಶೇಷವಾಗಿ ಮಕ್ಕಳಿಗೆ ಗಮನ ಹೆಚ್ಚಾಗಿ ನೀಡುತ್ತಾ ಇದ್ದೇವೆ. ಈ ಮಕ್ಕಳಿಗೆ ಗಮನ ಕೊಡುವುದಕ್ಕಾಗಿ ನಾವು ಈ ವರ್ಷ ಬಾಂಧವ್ಯ ಅಂತ ಹೇಳುವ ಒಂದು ಹೊಸ ಯೋಜನೆಯನ್ನು ಪ್ರಾರಂಭಿಸಿದ್ದೇವೆ. ಇದರ ಮೂಲಕ ಮಕ್ಕಳಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ, ಆರೋಗ್ಯದಲ್ಲಿ ಕುಂದುಕೊರತೆಗಳು ಇದ್ದರೆ, ಸಣ್ಣ ಅವರು ಸಣ್ಣವರಿರುವಾಗಲೇ ಅದನ್ನು ಕಂಡುಹಿಡಿದು ಯೋಗ್ಯ ರೀತಿಯಲ್ಲಿ ಚಿಕಿತ್ಸೆ ಸಣ್ಣ ಮಕ್ಕಳಿಗೆ ನೀಡಿದಾಗ ಅವರ ಜೀವನ ಮುಂದೆ ಮುಂದಕ್ಕೆ ಒಳ್ಳೆಯದಾಗುವುದು ಅಂತ ಹೇಳುವ ಈ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ವರ್ಷ ಪ್ರತಿ ಇಡೀ ವರ್ಷ ಈ ಕಾರ್ಯಕ್ರಮ ನಡೆಯುತ್ತಾ ಇರ್ತದೆ. ಇದ್ ನಾವು ಎರಡು ತಿಂಗಳು ಕಳೆದಾಗ ನಮಗೆ ಸಿಕ್ಕಿದ ಏನು ಪ್ರತಿಕ್ರಿಯೆ ಇದೆ ಅದು ಉತ್ತಮವಾಗಿದೆ. ಹಲವಾರು ಜನರು ಮಕ್ಕಳನ್ನು ತಮ್ಮ ಸಣ್ಣ ಸಣ್ಣ ಮಕ್ಕಳನ್ನು ತಂದು ಅವರ ಏನು ನ್ಯೂನತೆಗಳು ಇರಬಹುದು ಅದನ್ನು ಕಂಡುಕೊಳ್ಳಲು ಪ್ರಯತ್ನಿಸಿದ್ದಾರೆ. ಅದರ ಮೂಲಕ ಹಲವಾರು ಕುಟುಂಬಗಳಿಗೆ ಪ್ರಯೋಜನ ಆಗಿದೆ. ಅದರಿಂದ ಈ ಎಲ್ಲ ಕಾರ್ಯಕ್ರಮಗಳು ನಾವು ಜನರ ಸೇವೆಗಾಗಿ ಮಾಡ್ತಾ ಇದ್ದೇವೆ. ಜನರಿಗೆ ಸೇವೆ ನಾವು ಮಾಡುವುದಕ್ಕೆ ನೀವೆಲ್ಲರೂ ನಮಗೆ ಅತ್ಯಂತ ವಿಶೇಷ ರೀತಿಯಲ್ಲಿ ಸಹಕಾರ ನೀಡ್ತಾ ಇದ್ದೀರಿ. ನೀವು ನಮ್ಮ ಬಗ್ಗೆ ಜನರಿಗೆ ತಿಳಿಯಪಡಿಸುವುದರಿಂದ ನಮ್ಮ ಸೇವೆ ಇನ್ನೂ ಉತ್ತಮವಾಗಿ ಜನರಿಗೆ ಸಿಗಲು ಸಾಧ್ಯ ಆಗ್ತದೆ. ಜನರು ಬರ್ತಾ ಇದ್ದಾರೆ. ಅದಕ್ಕಾಗಿ ನಿಮ್ಗೆಲ್ರಿಗೂ ವಿಶೇಷ ಧನ್ಯವಾದಗಳು. ಇನ್ನೊಂದು ವಿಚಾರ ನಿಮಗೆ ತಿಳಿಸಿ ಪಡೆಯ ತಿಳಿಯಪಡಿಸುವುದೇನಂತ ಹೇಳಿದರೆ, ನಮ್ಮ ಈ ಆಸ್ಪತ್ರೆಯನ್ನು N A B H, National Accreditation for Board of Hospitals, ಇದು ಹತ್ತನೇ ವರ್ಷ ಅಂದರೆ ಆರನೇ ಆವೃತ್ತಿಯಲ್ಲಿ ಉತ್ತಮ ನಮಗೆ ಸರ್ಟಿಫಿಕೇಟ್ ಅನ್ನು ನೀಡಿದೆ. ಈ ವರ್ಷ ವಿಶೇಷವಾಗಿ ನಮ್ಮಲ್ಲಿ ಇರುವ ಕ್ರೇನಿಯಂ ವ್ಯವಸ್ಥೆ, ಇ ಎಂ ಆರ್ ಅಂತ ಹೇಳ್ತೇವೆ, ಎಲೆಕ್ಟ್ರಾನಿಕ್ ಮೆಡಿಕಲ್ ರೆಕಾರ್ಡ್ಸ್, ಈ ವ್ಯವಸ್ಥೆ ಇಷ್ಟು ಉತ್ತಮವಾಗಿದೆ. ಈ ಇಲಾಖೆ ನಮಗೆ ಪ್ರಶಂಸೆಯನ್ನು ನೀಡುವುದು ಮಾತ್ರ ಅಲ್ಲ, ಅವರಿಗೇನೆ ಆಶ್ಚರ್ಯ ಆಗಿದೆ ಅಂತ ಹೇಳುವ ಒಂದು ಪ್ರತಿಕ್ರಿಯೆಯನ್ನು ನಮಗೆ ನೀಡಿದ್ದಾರೆ. ಅದರಿಂದ ಈ ವ್ಯವಸ್ಥೆಯನ್ನು ನಾವು ಅಳ ಅಳವಡಿಸಿದ್ದೇವೆ ಮತ್ತು ಇದೊಂದು ಇಡೀ ಭಾರತ ದೇಶಕ್ಕೆ ಒಂದು ರೀತಿಯ ಮಾದರಿ ಅಂತ ಹೇಳ್ಬೋದು. ಅಂತಹ ಕಾರ್ಯಕ್ರಮ ನಮ್ಮ ನಮ್ಮಲ್ಲಿ ಇರುವುದರಿಂದ ಗೋಲ್ಡನ್ ಸ್ಟ್ಯಾಂಡರ್ಡ್ ಅಕ್ರಿಡಿಟೇಷನ್ ನಮಗೆ ಈ ಇಲಾಖೆಯಿಂದ ಸಿಕ್ಕಿದೆ. ಅದರಿಂದ ಎಲ್ಲ ಮಾಹಿತಿಯನ್ನು ಜನರಿಗೆ ನೀಡಿ ಉತ್ತಮ ಚಿಕಿತ್ಸೆ, ಉತ್ತಮ ಔಷಧ ಉಪಚಾರ ಅವರು ಜನರು ಪಡೆಯಲಿಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಸ್ತೇವೆ. ನಿಮಗೆಲ್ಲರಿಗೂ ಒಳಿತನ್ನು ಆಶಿಸ್ತೇವೆ.